ಮೂವಿ ಹೆಸರು Ala Ninnu Cheri. ಇದು feel good good feel bad bad love story. Movie starting ನಲ್ಲಿ ಒಂದು ಫಿಲಂ ರಿಲೀಸ್ ದಿನ ಫಸ್ಟ್ ಡೇ ಶೋನ ತೋರಿಸ್ತಾರೆ. ಜನಗಳೆಲ್ಲ ವಿಸಲ್ ಆಗ್ತಿದ್ದಾರೆ ಮೂವಿ ನೋಡ್ಬಿಟ್ಟು. ಈ ಮೂವಿನ ಯಾರೋ ಹೊಸಬ ಡೈರೆಕ್ಟ್ ಮಾಡಿದ್ದಾರೆ, ಹೊಸಬಾದ್ರು ಎಷ್ಟು ಚೆನ್ನಾಗಿ ಮೂವಿ ಮಾಡೋರೆ ಅಂತ ಎಲ್ಲರೂ ಜೈಕಾರ ಹಾಕ್ತಿದ್ದಾರೆ. ಮೀಡಿಯಾದವರೆಲ್ಲ ಕೇಳ್ತಾವ್ರೆ ನೆಕ್ಸ್ಟ್ ಯಾವ ಮೂವಿ ಮಾಡ್ತೀರಾ ಸರ್ ಅಂತ. ಅಷ್ಟರಲ್ಲಿ ಅವ್ರಿಗೊಂದು ಕಾಲ್ ಬರುತ್ತೆ. ತಕ್ಷಣ ಅವರು ಪ್ರೆಸ್ ಮೀಟ್ ಅನ್ನ ಬಿಟ್ಬಿಟ್ಟು ಏರೋಪ್ಲೇನ್ ಹತ್ಕೊಂಡು ವಾಪಸ್ ತಮ್ಮ ಊರಿಗೆ ಹೋಗ್ತಾರೆ. ಈಗ ಇವರ ಬ್ಯಾಕ್ ಸ್ಟೋರಿಯನ್ನ ಫ್ಲಾಶ್ ಬ್ಯಾಕ್ ನಲ್ಲಿ ನಮ್ಗೆ ಹೇಳ್ತಾರೆ. ಕತೆ ಈಗ 4-5 ವರ್ಷ ಹಿಂದಕ್ಕೆ ಹೋಗತ್ತೆ. ನಮ್ ಹೀರೋ ಹೆಸರು ಗಣೇಶ್ ಅಂತ. ಇವ್ರಿಗೆ ದೊಡ್ಡ ಡೈರೆಕ್ಟರ್ ಆಗಬೇಕು ಅನ್ನುವ ಆಸೆ. ಅದೇ ಆಸೆನಲ್ಲಿ ಯಾವ ಕೆಲಸನೂ ಮಾಡ್ತಿರೋದಿಲ್ಲ. ಅವ್ರ ಮನೇಲಿರೋದು ಅವ್ರ ಅಪ್ಪ ಅಮ್ಮ ಅಷ್ಟೇ. ಅವ್ರ ಅಪ್ಪನಿಗೆ ಡೈರೆಕ್ಟರ್ ಗಿರೆಕ್ಟರ್ ಎಲ್ಲ ಬಿಟ್ಬಿಟ್ಟು ಯಾವ್ದಾದ್ರು ನೆಟ್ಟ ಕೆಲಸ ಕಲ್ತ್ಕೊಳ್ಳೋ, ಆಗ್ಲೇ ನಿನ್ಗೆ ಹೆಣ್ ಕೊಡೋದು ಅಂತ ಬೈತಿರ್ತಾರೆ ಯಾವಾಗ್ಲೂ. 140 ಕೋಟಿ ಜನಸಂಖ್ಯೆ ಆಗಿದ್ರು ಎತ್ತ ಸುತ್ತಿ ಮದ್ವೆದೇ ಚಿಂತೆ ನಮ್ ಜನಕ್ಕೆ. ನೀವೇ ಒಂದಿನ ಈ ಗಣೇಶ್ ಅವರ ಊರಿಗೆ ಇಬ್ರು ಹುಡುಗಿರು ಬರ್ತಾರೆ ಬಸ್ ನಲ್ಲಿ. ಆ ಇಬ್ರು ಹುಡುಗಿಯರಲ್ಲಿ ಒಂದು ಹುಡುಗಿ ನಮ್ ಹೀರೋಯಿನ್ ದಿವ್ಯಾ. ಇನ್ನೊಬ್ಳ ಹೆಸರು ಮರ್ತೋಗೈತೆ, ಸೊ ನಾವು ಭವ್ಯ ಅಂತ ಕರೆಯೋಣ. ದಿವ್ಯಾ ನೋಡೋಕೆ ಚೆನ್ನಾಗವ್ರೆ, ಚಿಕ್ಕ ವಯಸ್ಸಿಂದಲೂ ಹಾಸ್ಟೆಲ್ ನಲ್ಲಿ ಓದಿ ಬೆಳೆದವರು, ಈಗ ಊರಿಗೆ ವಾಪಸ್ ಬಂದಿದ್ದಾರೆ ಓದನ್ನ ಮುಗಿಸ್ಕೊಂಡು. ಇವರಿರೋದು ಗಣೇಶ್ ಅವರ ಮನೆಯ ಅಕ್ಕಪಕ್ಕದಲ್ಲೇ. ಸೊ ದಿನ ಬೆಳಗಾದ್ರೆ ಗಣೇಶ್ ಅವ್ರಿಗೆ ದಿವ್ಯಾ ದರ್ಶನ ಆಗುತ್ತೆ, ದಿವ್ಯಾ ಅವ್ರಿಗೆ ಗಣೇಶ್ ದರ್ಶನ ಆಗುತ್ತೆ. ಸೊ ಒಂದಿನ ಇಬ್ರು ಮೀಟ್ ಆಗ್ತಾರೆ. ನನ್ನ ಹೆಸರು ದಿವ್ಯಾ, ನಿನ್ನ ಹೆಸರು ಗಣೇಶ್ ಅಂತ ಹಾಯ್ ಬಾಯ್ ಹೇಳ್ಕೊಂತಾರೆ. ಇದಾದ್ಮೇಲೆ ಇವರಿಬ್ಬರ ಫ್ರೆಂಡ್ಶಿಪ್ ಬೆಳೀತಾ ಇರುತ್ತೆ. ಆಗಾಗ ಮಾತಾಡ್ತಿರ್ತಾರೆ ಒಬ್ಬರ ಜೊತೆ ಮತ್ತೊಬ್ಬರು. ಬಟ್ ಈ ದಿವ್ಯಾ ಅವ್ರ ಅಮ್ಮಂಗೆ ಗಣೇಶ ಮತ್ತೆ ಗಣೇಶ್ ಅವರ ಗ್ಯಾಂಗ್ ಅನ್ನ ಕಂಡ್ರೆ ಆಗೋದಿಲ್ಲ. ಯಾಕಂದ್ರೆ ಇವರು ಕೆಲಸ ಗಿಲ್ಸ ಮಾಡಲ್ಲ, ಯಾವ್ದು ರೆಸ್ಪಾನ್ಸಿಬಿಲಿಟಿ ಇಲ್ಲ, ಸುಮ್ನೆ ಊರ್ ತುಂಬಾ ಓಡಾಡ್ತಿರ್ತಾರೆ ಅಂತ. ಇಂತಿಪ್ಪ ದಿವ್ಯಾ ಅವರಮ್ಮ ಒಂದ್ಸಲ Divya and Ganesh hi bye ಮಾಡ್ತಿರೋದನ್ನ ನೋಡ್ಬಿಡ್ತಾರೆ. ಸಿಕ್ಕಾಪಟ್ಟೆ ಉರ್ಕೊಂಡ್ಬಿಡ್ತಾರೆ. ಅವನ್ ಜೊತೆ ಯಾಕೆ ಮಾತಾಡ್ತಿದ್ಯಾ ಹಂಗೆ ಹಿಂಗೆ ಅಂತ ಜಗಳ ಆಡ್ತಾರೆ ಮಗಳ ಜೊತೆ. ದಿವ್ಯಾ ನಿನ್ಗೇನ್ ಕಷ್ಟ, ಯಾವಾಗ್ಲೂ ನನ್ ಮೇಲೆ ಡೌಟ, ಮಾತು ಆಡಬಾರ್ದ, ಬಾಯಿ ಮುಚ್ಕೊಂಡಿರ್ಬೇಕಾ, ಹಂಗೆ ಹಿಂಗೆ ಅಂತ ಅವರು ಮರು ಉತ್ತರ ಕೊಡ್ತಾರೆ. ಬಟ್ ದಿವ್ಯಾ ಅವರಮ್ಮ ಆ ಗಣೇಶನ್ ಜೊತೆ ಮಾತಾಡಬೇಡ ಅಂತ ಸ್ಟ್ರಿಕ್ಟ್ ಆಗಿ ವಾರ್ನ್ ಮಾಡ್ತಾರೆ ದಿವ್ಯಾಗೆ. ಬೈ the way, Divya ಅವರಮ್ಮ ಈ ಊರಿನ ಒಬ್ಬ ತರ್ಲೆ ಶ್ರೀಮಂತ ಕಾಳಿ ಅನ್ನುವ ವ್ಯಕ್ತಿಗೆ ನನ್ನ ಮಗಳನ್ನ ನಿನ್ ಜೊತೆ ಮದ್ವೆ ಮಾಡಿಸ್ತೀನಿ ಅಂತ ಮಾತು ಕೊಟ್ಬಿಟ್ಟಿದ್ದಾರೆ. ಆ ಕಾಳಿ ದೊಡ್ಡ ಹೆಣ್ಣು ಬಾಕ ಮೋಸಗಾರ. ಬಟ್ ದಿವ್ಯಾ ಅವರಮ್ಮ ಮಾತು ಕೊಟ್ಟಿರೋದ್ರಿಂದ ಅವನ ಜೊತೆನೆ ಮದುವೆ ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಾರ ತಮ್ಮ ತಲೆ ಒಳಗೆ. ಈ ಕಡೆ ದಿವ್ಯಾಗೆ ದಿವ್ಯಾ ಅವರಮ್ಮ ಹಾಕಿದ ರಿಸ್ಟ್ರಿಕ್ಷನ್ ಇಷ್ಟ ಆಗೋದಿಲ್ಲ, ಗಣೇಶನ್ ಮಾತಾಡ್ಸ್ಬೇಡ ಅಂತ ಹೇಳಿದ್ರಲ್ಲ ಅದು. ಇವ್ರು ರಿಸ್ಟ್ರಿಕ್ಟ್ ಮಾಡಿದಷ್ಟು ಅವರಿಗೆ ಗಣೇಶನ ಬಗ್ಗೆ ಚಿಂತನೆಗಳು ಜಾಸ್ತಿ ಆಗ್ತದೆ. ಸೊ ದಿವ್ಯಾ ಏನ್ ಮಾಡ್ತಾರೆ, ಡೈರೆಕ್ಟ್ ಗಣೇಶನ್ ಹತ್ರ ಹೋಗ್ಬಿಡ್ತಾರೆ next day. And I love you, ನಿನ್ ಕಂಡ್ರೆ ನನಗೆ ತುಂಬಾ ಇಷ್ಟ, ಯಾವಾಗ್ಲೂ ನಿಂದೆ ನೆನಪು ದಿನವೂ ಮನದಲ್ಲಿ ಅಂತ ಹೇಳ್ತಾರೆ. ಬಟ್ ಗಣೇಶನ ಮನಸ್ಸಲ್ಲಿ ನಾನು ಲವ್ ಮಾಡೋದ್ಕಿಂತ ಮುಂಚೆ ದೊಡ್ಡ ಡೈರೆಕ್ಟರ್ ಆಗಬೇಕು ಅನ್ನೋ ಬಯಕೆ ಕುಂತ್ಬಿಟ್ಟಿದೆ. ಈ ಕಾರಣದಿಂದ ಸರಿಯಾಗಿ ರೆಸ್ಪಾಂಡ್ ಮಾಡಲ್ಲ ದಿವ್ಯಾಗೆ. ನಿನ್ಗೆ ಕೊಬ್ಬ, ನಾನ್ ಫಸ್ಟ್ ಪ್ರಪೋಸ್ ಮಾಡಿದೆ ಅಂತ ನೀನು ಒಪ್ಕೊಂತಿಲ್ಲ ಅಲ್ವಾ, ಹಂಗೆ ಹಿಂಗೆ ಅಂತ ದಿವ್ಯಾ ಜಗಳ ಮಾಡ್ತಾರೆ. ಜೊತೆಗೆ ಗಣೇಶನ್ ಮಾತಾಡ್ಸ್ಬೇಡ ಅಂತ ದಿವ್ಯಾ ಅವ್ರ ಅಮ್ಮ ಹೇಳಿದ್ದನ್ನ ಗಣೇಶನ್ ಫ್ರೆಂಡ್ ಕೇಳಿಸ್ಕೊಂಡು ಗಣೇಶನ್ಗೆ ಬಂದು ಹೇಳಿರ್ತಾರೆ. ಸೊ ಅದು ಕೂಡ ಗಣೇಶನ ಮನಸ್ಸಿನಲ್ಲಿ ಕೂತಿರುತ್ತೆ. ಈ ಕಾರಣದಿಂದ ನೆಟ್ಟಾಗಿ ರೆಸ್ಪಾಂಡ್ ಮಾಡಿರೋದಿಲ್ಲ. ಬೈ the way, ಗಣೇಶನ್ ಫ್ರೆಂಡ್ ಹೆಸರು ಬಂಟಿ ಅಂತ. ಸೊ ಈ ಗಣೇಶ ಇದಕ್ಕೆಲ್ಲ ಬಗ್ಗೋದಿಲ್ಲ ಅನ್ಬಿಟ್ಟು ದಿವ್ಯಾ ಅಂಡ್ ಭವ್ಯ ಇಬ್ರು ಒಂದು ಪ್ಲಾನ್ ಮಾಡ್ತಾರೆ. ಹೇಗಾದ್ರೂ ಮಾಡಿ ಗಣೇಶನ ಮನೆ ಕರಿ ಅಂತ ಭವ್ಯಂಗೆ ಹೇಳಿ ಕಳಿಸ್ತಾರೆ ದಿವ್ಯಾ. ಗಣೇಶ ಅಂಡ್ ಬಂಟಿ ಇಬ್ರು ಬಂದ್ರಪ್ಪ, ಸ್ವಲ್ಪ ಕೆಲಸ ಇದೆ ಅಂತ ಭವ್ಯ ಕರೀತಾರೆ. ಇಬ್ರು ಮನೆ ಹತ್ರ ಹೋಗ್ತಿದ್ದಂಗೆ ದಿವ್ಯಾ ಗಣೇಶನ ಒಳಗೆ ಎಳ್ಕೊಂಡು, ಏನಪ್ಪಾ ನಾನ್ ಲವ್ ಮಾಡಲ್ಲ ಅಂತ, ಅದೇಂಗ್ ಲವ್ ಮಾಡಲ್ಲ ನೋಡ್ತೀನಿ ಅನ್ಬಿಟ್ಟು ಒಂದು ಮುತ್ತು ಕೊಟ್ಬಿಡ್ತಾರೆ. ಗಣೇಶಂಗೆ ಫುಲ್ಲು ಶಾಕು, ಏನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ. ಬಾಡಿ ಎಲ್ಲ ಸ್ಟಿಫು, ಕೈ ಕಾಲ್ ಆಡ್ತಿಲ್ಲ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಸ್ಟ್ಯಾಚು ತರ ನಡ್ಕೊಂಡು ಹೋಗ್ತಾರೆ ವಾಪಸ್ ಮನೆಗೆ. ಮನೆಗೆ ಹೋದವ್ರೆ ಅವತ್ತಿನಿಂದ 3 ದಿನ ಮನೆಯಿಂದ ಹೊರಗಡೆಗೆ ಬರೋದಿಲ್ಲ. ಅಷ್ಟೊಂದ್ ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದೆ ನಮ್ ಹುಡ್ಗ. ಎಲ್ಲೋದ ನಮ್ ಗಣೇಶ 3 ದಿನದಿಂದ ಕಾಣ್ತಿಲ್ವಲ್ಲ ಅಂತ ದಿವ್ಯಾಗೆ ಗಲಿಬಿಲಿ. ಸೊ ಗಣೇಶನ್ ಫ್ರೆಂಡ್ ಬಂಟಿನ್ ಕೇಳ್ತಾರೆ. ಬಂಟಿ ಹೇಳ್ತಾರೆ ಗಣೇಶ 3 ದಿನದಿಂದ ಮನೆಯಿಂದ ಆಚೆಗೆ ಬಂದಿಲ್ಲ ಅಂತ. ಸೊ ದಿವ್ಯಾ ಡೈರೆಕ್ಟ್ ಗಣೇಶನ್ ಮನೆಗೆ ಹೋಗ್ಬಿಡ್ತಾರೆ. ಅಲ್ಲೂ ಮತ್ತದೇ ತರಲೆ ಕೆಲಸ ಮಾಡೋಕ್ ಹೋಗ್ತಾರೆ. ಅಷ್ಟರಲ್ಲಿ ಗಣೇಶ ಅವ್ರ ಅಮ್ಮ ಬಂದ್ಬಿಡ್ತಾರೆ. ಗಣೇಶ ಅವ್ರ ಅಮ್ಮನ ಮುಂದೆ ದಿವ್ಯಂಗೆ ಗಣೇಶ ಗೊತ್ತಿಲ್ಲ, ಗಣೇಶಂಗೆ ದಿವ್ಯಾ ಗೊತ್ತಿಲ್ಲ ಅಂತ ಡ್ರಾಮಾ ಮಾಡ್ತಾರೆ ಇಬ್ರು ಸೇರ್ಕೊಂಡು. ಇದಾದ್ಮೇಲೆ ಇವರೆಲ್ಲ ಹೀಗೆ ಮುಂದುವರಿಯತ್ತೆ. ಟೈಮ್ ಪಾಸ್ ಸೀನ್ಗಳು ಬರ್ತವೆ, ಒಂದಷ್ಟು ಡ್ಯೂಯೆಟ್ ಸಾಂಗ್ಗಳು ಕೂಡ ಬರ್ತವೆ. ಹೀಗೆ ಒಂದ್ಸಲ ಲವ್ ಬರ್ಡ್ಸ್ ಗಳು ಒಂದು ಮೂವಿಗೆ ಹೋಗಿರ್ತಾರೆ. ಅದೇ ಮೂವಿಯನ್ನ ನೋಡೋಕೆ ಎಲ್ಲಾರ ಏರಿಯಾದ ವಿಲ್ಲನ್ ಆಲಿಯಾಸ್ ಪಕ್ಕದ ಮನೆ ಆಂಟಿ ಬಂದ್ಬಿಟ್ಟಿರ್ತಾರೆ. ಇವರಿಬ್ರು ಜೊತೆ ಜೊತೆ ಕೂತಿರೋದನ್ನ ನೋಡ್ಬಿಡ್ತಾರೆ. ಡೈರೆಕ್ಟ್ ಹೋಗಿ ದಿವ್ಯಾ ಅವ್ರ ಅಮ್ಮನ್ಗೆ ಪಿನ್ ಇಟ್ಬಿಡ್ತಾರೆ, ಯಾವನೋ ಹುಡುಗನ್ ಜೊತೆ ಮೂವಿಗೆ ಹೋಗಿದ್ಲು ನಿಮ್ ದಿವ್ಯಾ ಅಂತ. ಸೊ ದಿವ್ಯಾ ಅವ್ರ ಅಮ್ಮ ಏನ್ ಮಾಡ್ತಾರೆ, ಡೈರೆಕ್ಟ್ ಕಾಳಿನ ಕರೆಸ್ಬಿಡ್ತಾರೆ ಹೆಣ್ಣು ನೋಡೋ ಶಾಸ್ತ್ರಕ್ಕೆ. ಆದಷ್ಟು ಬೇಗ ಇವರಿಬ್ಬರ ಮದ್ವೆ ಮಾಡ್ಬಿಡ್ಬೇಕು ಅಂತ. ಮೂವಿ ಮುಗಿಸ್ಕೊಂಡು ಮನೆಗ್ ಬಂದವರು ದಿವ್ಯಾ ಅವ್ರ ಅಮ್ಮ ಹೇಳ್ತಾವ್ರ, ಸೀರೆ ಉಟ್ಕೊಂಡು ರೆಡಿ ಆಗ್ಬಾರಮ್ಮ, ನಿನ್ ನೋಡಕ್ ಗಂಡು ಬಂದವ್ರೆ ಅಂತ. ದಿವ್ಯಂಗ ಆಶ್ಚರ್ಯ, ನನಗಿದೆಲ್ಲ ಮದ್ವೆ ಇಷ್ಟ ಇಲ್ಲ, ಗಂಡು ನೋಡೋಕೆಲ್ಲ ನಾನು ರೆಡಿ ಆಗೋದಿಲ್ಲ ಅಂತವ್ರೆ. ಅವ್ರ ಅಮ್ಮ ಬೈತವ್ರೆ. ಸೊ ವಿಧಿ ಇಲ್ದಲೆ ಬೆದ್ರು ಗೊಂಬೆ ತರ ಸೀರೆ ಉಟ್ಕೊಂಡು ಬಂದು ಹುಡುಗನ ಮುಂದೆ ನಿಂತ್ಕೊಂತಾರೆ. ಹುಡುಗ ಎಲ್ಲ ವಾಪಸ್ ಹೋದ ಮೇಲೆ ಅವ್ರ ಅಮ್ಮನ ಜೊತೆ ಜಗಳ ಆಡ್ತಾರೆ, ನನ್ಗಿದೆಲ್ಲ ಇಷ್ಟ ಇಲ್ಲ, ನಾನು ಗಣೇಶನ್ ಲವ್ ಮಾಡ್ತೀನಿ, ಅವನ್ನೇ ಮದ್ವೆ ಆಗೋದು ಅಂತ. ಅವರಮ್ಮ ಹೇಳ್ತಾರೆ, ಅವ್ನಿಗೊಂದ್ ಕೆಲಸ ಇಲ್ಲ, ಕಾರ್ಯ ಇಲ್ಲ, ಡೈರೆಕ್ಟರ್ ಆಗ್ಬೇಕು ಅಂತ ಎಗರಾಡ್ತಾನೆ, ಅವನ್ನೇ ನಮಗೆ ನೀನ್ ಲವ್ ಮಾಡೋದು, ಕಾಳಿ ಅಷ್ಟು ಚೆನ್ನಾಗಿರುವ ಶ್ರೀಮಂತ ಹುಡುಗ ನಿನಗೆ ಸಿಗೋಕ್ ಸಾಧ್ಯನೇ ಇಲ್ಲ, ಅವನನ್ನೇ ಮದ್ವೆ ಆಗುವಂತ ಆರ್ಡರ್ ಮಾಡ್ತಾರೆ. ಅಂಡ್ 3-4 ದಿನದಲ್ಲೇ ಮದ್ವೆ ಕೂಡ ಫಿಕ್ಸ್ ಮಾಡ್ಬಿಡ್ತಾರೆ. ಅವತ್ ರಾತ್ರಿ ಗಣೇಶನ ಕರೆಸ್ತಾರೆ ದಿವ್ಯಾ, ಬಾ ಇಬ್ರು ಮೀಟ್ ಮಾಡ್ಬೇಕು ಅಂತ. ಅಲ್ಲಿ ಹೋಗ್ಬಿಟ್ಟು ನನ್ನ ಮದ್ವೆ ಸೆಟ್ ಆಗಿದೆ, ಆದಷ್ಟು ಬೇಗ ನಾವಿಬ್ರು ದೂರ ಹೋಗ್ಬಿಟ್ಟು ಮದ್ವೆ ಆಗ್ಬಿಡೋಣ ಅಂತ ಹೇಳ್ತಾರೆ. ಗಣೇಶ ಏನು ರೆಸ್ಪಾಂಡ್ ಮಾಡೋದಿಲ್ಲ. ದಿವ್ಯಾ ಬಲವಂತವಾಗಿ ಕೇಳ್ತಾರೆ, ಏನಕ್ಕೆ ಏನು ರೆಸ್ಪಾಂಡ್ ಮಾಡ್ತಿಲ್ಲ, ನಿನಗೆ ನನ್ ಕಂಡ್ರೆ ಇಷ್ಟ ತಾನೇ, ನಡಿ ಮದ್ವೆ ಆಗೋಣ ಅಂತ. ಬಟ್ ಗಣೇಶ ಹೇಳ್ತಾರೆ, ನೋ, ನಾನು ಡೈರೆಕ್ಟರ್ ಆಗ್ಬೇಕು ಮೊದಲು, ಆ ನಂತರ ಮದ್ವೆ ಆಗೋದು, ಅದಕ್ಕೆ ಮುಂಚೆ ಎಡವಟ್ಟು ಮಾಡ್ಕೊಂಡು ಬೇಗ ಬೇಗ ಮದ್ವೆ ಆಗೋಕ್ಕಾಗೋದಿಲ್ಲ ಅಂತ. ದಿವ್ಯಾ ಎದೆಗೆ ಚೂರಿ ಚುಚ್ತಂಗಾಗ್ಬಿಡತ್ತೆ. ಹಿಂಗ್ ಮಾಡಿದ್ರೆ ಹೆಂಗೆ, ನಾನ್ ನಿನ್ನನ್ನು ಮದ್ವೆ ಆಗ್ಬೇಕು ಅಂತ ನಿನ್ನನ್ನು ಲವ್ ಮಾಡ್ತೀನಿ, ನೀನ್ ನೋಡಿದ್ರೆ ಹಿಂಗ್ ಹೇಳ್ತಿದ್ಯಾ, ನನ್ನ ಮದ್ವೆ ಇಂಥ ತಾರೀಕು ಇಷ್ಟನೇ ದಿನ ಇದೆ, ಅಲ್ಲಿವರೆಗೂ ನಿನ್ನನ್ನು ಕಾಯ್ತೀನಿ, ತಾಳಿ ಕಟ್ಟೋವರೆಗೂ ನಿನ್ಗೋಸ್ಕರ ಕಾಯ್ತಿರ್ತೀನಿ, ನಿನ್ನನ್ನೇ ಎದುರು ನೋಡ್ತಿರ್ತೀನಿ, ಒಂದೇ ಒಂದ್ಸಲ ನೀನ್ ಕೂಗು, ನಾನು ಎದ್ದು ಬಂದ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಮದ್ವೆ ದಿನನೂ ಹತ್ರ ಬಂದ್ಬಿಡುತ್ತೆ. ಮದ್ವೆ ದಿನದ ಹಿಂದಿನ ರಾತ್ರಿ ಮತ್ತೆ ಗಣೇಶನ ಮೀಟ್ ಆಗ್ಲಿಕ್ಕೆ ಬರ್ತಾರೆ ದಿವ್ಯಾ. ಪ್ಲೀಸ್ ಈಗಾದ್ರೂ ನಿನ್ನ ಮನಸ್ಸನ್ನ ಪರಿವರ್ತನೆ ಮಾಡ್ಕೋ, ನನ್ನನ್ನು ಮದ್ವೆ ಆಗು, ಎಲ್ಲಾದ್ರೂ ಹೋಗಿ ಮದ್ವೆ ಆಗೋಣ ಅಂತ ಕೇಳ್ತಾರೆ. ಗಣೇಶ ಹೇಳ್ತಾರೆ, ನೋ ನೋ ನೋ, ಪ್ರೀತಿಗೋಸ್ಕರ ನನ್ನ ಜೀವನದ ಗುರಿಯನ್ನ ನಾನು ಬದಲಾಯಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ, ಬಹಳ ಕಷ್ಟ ಆಗ್ತಿದೆ ನಿನ್ನಿಂದ ದೂರ ಇರೋದು, ಆದ್ರೂ ಕೂಡ ಜೀವನದ ಗುರಿಯನ್ನ ನಾನು ಸಾಧಿಸ್ಲೇಬೇಕು ಅಂತ ಹೇಳ್ತಾರೆ. ಆಗ ದಿವ್ಯಾ ಹೇಳ್ತಾರೆ, ಅಟ್ಲೀಸ್ಟ್ ನನ್ಗೊಂದು ಪ್ರಾಮಿಸ್ ಮಾಡು, ನಾನು ಮದುವೆ ಆಗಿ ನನ್ಗೆ ಆತ ತಾಳಿ ಕಟ್ಟಿ ಆತನ ಮನೆಗೆ ನಾನು ಹೋಗೋವರೆಗೂ ನನ್ನ ಎದುರುಗಡೆನೆ ನೀನಿರುವು ಅಂತ.
ಕೇಳ್ಕೊಳ್ತಾರೆ. ಅಂಡ್ ಮದ್ವೆ ದಿನ ಕೂಡ ಬಂದ್ಬಿಡುತ್ತೆ. ರಾತ್ರಿ ಮನೆಗೆ ಬಂದವರೆ ದಿವ್ಯಾ ಅವ್ರ ಅಮ್ಮನ್ಗೆ ಮತ್ತೆ ಹೇಳ್ತಾರೆ, ನನಗೆ ಗಣೇಶ ಅಂದ್ರೆ ಇಷ್ಟ, ಅವನನ್ನ ನಾನು ಮದ್ವೆ ಆಗ್ಬೇಕು ಅಂತೀನಿ, ಆದ್ರೂ ನಿನ್ನ ಬಲವಂತಕ್ಕೆ ಇವನ್ ಯಾವನೋ ಕಾಳಿನ ಮದ್ವೆ ಆಗ್ತಿದೀನಿ, ಮುಂದೆ ಏನೇ ಆದ್ರೂ ನೀನೇ ಕಾರಣ ಆಗ್ತೀಯಾ ಅಂತ. ಸರಿ, ಅವತ್ತಿನ ಬೆಳಗ್ಗೆಗೆ ಮದುವೆಯ ದಿನ ಛತ್ರಕ್ಕೆ ಹೋಗಬೇಕಿದೆ. ಮನೆಯ ಹೆಣ್ಣು ಮಕ್ಕಳು ಜೊತೆಗೆ ಮದುಮಗಳು ಎಲ್ಲ ಮನೆ ಮುಂದೆನೆ ಇವಳನ್ನ ನೋಡ್ಕೊಂಡು ಗಣೇಶ ಕೂತವನೆ ಸಪ್ಪು ಮೋರೆ ಹಾಕೊಂಡು. ಗಣೇಶನ್ ನೋಡಿ ದಿವ್ಯಾ ಕಣ್ಣಲ್ಲಿ ನೀರು ಬರ್ತಿದೆ, ದಿವ್ಯಾ ನೋಡಿ ಗಣೇಶನ್ ಕಣ್ಣಲ್ಲಿ ನೀರು ಬರ್ತಿದೆ. ಇವರಿಬ್ರು ಮುಖನ ಗಣೇಶ ಅವ್ರ ಅಮ್ಮ ನೋಡ್ಬಿಡ್ತಾರೆ. ಅವ್ರಿಗೆ ಅರ್ಥ ಆಗ್ಬಿಡುತ್ತೆ ನಮ್ ಗಣೇಶ ದಿವ್ಯಾನ ಲವ್ ಮಾಡ್ತಿದ್ದಾನೆ ಅಂತ. ಬಟ್ ಅವ್ರು ಕೂಡ ಏನೂ ಮಾಡುವ ಪರಿಸ್ಥಿತಿಯಲ್ಲಿಲ್ಲ ಈಗ. ಓಕೆ, ತಾಳಿ ಕಟ್ಟುವ ಮುಹೂರ್ತ ಕೂಡ ಬಂದ್ಬಿಡ್ತು. ಕಾಳಿ ತಾಳಿ ಕಟ್ಟೋಕೆ ರೆಡಿ ಆಗೋನೆ, ಜೊತೆಗೆ ಗಣೇಶನ ಗುರಾಯಿಸ್ಕೊಂಡು ನೋಡ್ತಾವನೆ. ಅಲ್ಲಿ ಒಂದು ಸಣ್ಣ ಫ್ಲಾಶ್ ಬ್ಯಾಕ್ ತೋರಿಸ್ತಾರೆ. ಗಣೇಶ ಮತ್ತೆ ದಿವ್ಯಾ ಇಬ್ರು ಜೊತೆ ಜೊತೆಗಿರೋದನ್ನ ಕಾಳಿ ನೋಡ್ಬಿಟ್ಟಿರ್ತಾನೆ. ಸೊ ಗಣೇಶನ ಮೇಲೆ ಅವನಿಗೆ ದ್ವೇಷ ಇದೆ. ಮದುವೆ ಮಂಟಪದಲ್ಲಿ ತಾಳಿ ಕಟ್ಟಬೇಕಾದ್ರೆ ಗಣೇಶನ್ಗೆ ಹುಡುಗರನ್ನ ಕರೆಸಿ ಹೊಡೆಸ್ಬೇಕು ಅಂತ ಸ್ಕೆಚ್ ಹಾಕವನೆ. ತಾಳಿ ಮುಹೂರ್ತ ಹತ್ರಕ್ ಬಂದಂತೆ ಗಣೇಶನ್ಗೆ ಕುತ್ಕೊಂಡು ನೋಡೋಕಾಗೋದಿಲ್ಲ, ಎದ್ದು ಛತ್ರದಿಂದ ಆಚೆ ಹೋಗ್ಬಿಡ್ತಾರೆ. ಕಾಳಿ ಕೂಡ ತನ್ನ ಚೇಲಾಗಳಿಗೆ ಆರ್ಡರ್ ಮಾಡ್ತಾರೆ, ಹೋಗ್ರಿ ಅವನ್ಗೆ ಹೊಡೀರಿ ಅಂತ. ಹೊರಗಡೆ ಗಣೇಶ ಕುತ್ಕೊಂಡು ಯೋಚನೆ ಮಾಡ್ತಾವ್ರೆ. ಗಣೇಶನ ಆತ್ಮಸಾಕ್ಷಿ ಹೇಳ್ತಿದೆ, ನಿನಗೆ ಹುಡುಗಿ ಬೇಕಾ ಗೋಲ್ ಬೇಕಾ, ಬೇಗ ಡಿಸೈಡ್ ಮಾಡು, ಇಲ್ಲ ಅಂದ್ರೆ ಅವಳದು ಮದ್ವೆ ಆಗ್ಬಿಡುತ್ತೆ, ಹುಡುಗಿ ಪರ್ಮನೆಂಟ್ ಆಗಿ ಕೈ ತಪ್ಪಿಡ್ತಾಳೆ ಅಂತ. ಜೊತೆಗೆ ನಿನ್ನ ಗೋಲನ್ನ ಮದ್ವೆ ಆದ್ಮೇಲೆ ಕೂಡ ತೀರಿಸ್ಕೊಳ್ಬಹುದು, ಆದ್ರೆ ಒಂದ್ಸಲ ಹುಡುಗಿ ಮಿಸ್ ಆದ್ರೆ ಮತ್ತೆ ಸಿಗೋದಿಲ್ಲ ಅಂತಲೂ ಹೇಳ್ತಿದೆ ಆತ್ಮಸಾಕ್ಷಿ. ಅಷ್ಟರಲ್ಲಿ ದಿವ್ಯಾ ತನ್ನ ಅಕ್ಕನ ಮಗಳ ಕೈಲಿ ಒಂದು ಗುಲಾಬಿ ಹೂವನ್ನ ಕಳಿಸ್ತಾರೆ ಗಣೇಶನ್ಗೆ. ನೆನ್ಪ್ ಮಾಡ್ಕೋ ಗಣೇಶ, ನಾನು ಈಗ್ಲೂ ನಿನ್ನನ್ನು ಪ್ರೀತಿಸ್ತಿದ್ದೀನಿ ಅಂತ. ಗಣೇಶನ್ಗೆ ಆ ಗುಲಾಬಿ ಹೂವನ್ನು ನೋಡಿ ಇನ್ನೂ ತಲೆ ಕೆಟ್ಟೋಗ್ಬಿಡುತ್ತೆ. ಅಷ್ಟರಲ್ಲಿ ಆ ರೌಡಿಗಳೆಲ್ಲ ಬರ್ತಾರೆ. ಏನೋ ಒಳಗಡೆ ಮದ್ವೆ ಆಗ್ತಿದ್ರೆ ಈಚೆಗಡೆ ರೋಸ್ ಹಿಡ್ಕೊಂಡ್ ಕೂತಿದ್ಯಾ, ಏನ್ ನಿಂದು, ಏನ್ ಮಾಡ್ಬೇಕು ಅಂತ ಸ್ಕೆಚ್ ಹಾಕಿದ್ಯಾ ಅಂತ ಕಾಲ್ ಕೆರ್ಕೊಂಡ್ ಜಗಳಕ್ ಬರ್ತಾರೆ. ನನ್ಗೆ ಈಗ್ಲೇ ತಲೆ ಕೆಟ್ಟೋಗಿದೆ, ನನ್ನ ತಲೆ ಇನ್ನೂ ಕೆಡಿಸ್ಬೇಡ ಅಂತ ನಮ್ಮ ಗಣೇಶ ಹೇಳ್ತಾವ್ರೆ. ಬಟ್ ರೌಡಿಗಳು ಬೇಕಂತಲೇ ಜಗಳ ತೆಗಿತಾವ್ರೆ. ದೊಡ್ಡ ಹೊಡೆದಾಟ ಶುರುವಾಗುತ್ತೆ. ಗಣೇಶ ಎಲ್ಲ ರೌಡಿಗಳಿಗೂ ಸಗ್ಗ ಮುಗ್ಗ ಹೊಡೆದಾಟರೆ. ಅಷ್ಟರಲ್ಲಿ ಗಟ್ಟಿ ಮೇಳ ಇನ್ನೇನ್ ಶುರುವಾಗಿದೆ. ಗಣೇಶನ್ಗೆ ರಿಯಲೈಸ್ ಆಗತ್ತೆ, ದಿವ್ಯಾನ ಬಿಟ್ಟು ನಾನು ಇರೋಕ್ಕಾಗೋದಿಲ್ಲ ಅಂತ. ದಿವ್ಯಾ ಅಂತ ಕಿರಿಸ್ಕೊಂಡು ಛತ್ರದೊಳಗಡೆ ಓಡ್ಲಿಕ್ಕೆ ಶುರು ಮಾಡ್ತಾರೆ. ಆಗ ರೌಡಿಗಳಲ್ಲಿ ಒಬ್ಬ ಎದ್ದು ಒಂದು ಮರದ ದಿಮ್ಮಿ ತಗೊಂಡು ಗಣೇಶನ್ ತಲೆಗೆ ಹೊಡೆದು ಬಿಡ್ತಾರೆ. ಗಣೇಶ ಪ್ರಜ್ಞೆ ತಪ್ಪಿ ಬಿದ್ದು ಬಿಡ್ತಾರೆ. ಇದನ್ನ ಪುಟ್ ಹುಡುಗಿ ನೋಡ್ಬಿಡ್ತಾಳೆ, ಅಂದ್ರೆ ದಿವ್ಯಾ ಅವ್ರ ಅಕ್ಕನ ಮಗಳು ನೋಡ್ಬಿಡ್ತಾಳೆ. ಗಣೇಶ್ ಅಂಕಲ್ ಅಂತ ಅವಳು ಕೂಡ ಕಿರಿಸ್ತಾಳೆ. ಆಗ ಗಣೇಶನ ಫ್ರೆಂಡ್ ಬಂಟಿ ಬಂದು ಗಣೇಶನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತಾರೆ. ಅಲ್ಲಿಗೆ ಇಂಟರ್ಮಿಷನ್ ಶುರು. ಹಾಸ್ಪಿಟಲ್ನಲ್ಲಿ ಡಾಕ್ಟರ್ ಹೇಳ್ತಾರೆ, ಈತನ ತಲೆಯಲ್ಲಿ ಬ್ಲಡ್ ಕ್ಲಾಟ್ ಆಗ್ಬಿಟ್ಟಿದೆ, ಆದ ಕಾರಣ ಈತ ಕೋಮಾಗೆ ಹೋಗ್ಬಿಟ್ಟವನೆ, ಯಾವಾಗ ಎದ್ದೊಳ್ತಾನೆ ಅಂತ ಗೊತ್ತಿಲ್ಲ ಅಂತ. ಇದಾಗಿ 3 ತಿಂಗಳಾದ ಮೇಲೆ ಕೋಮಾದಿಂದ ಎದ್ದೇಳ್ತಾರೆ ಗಣೇಶ. ಎದ್ದಿದ ತಕ್ಷಣ ನಾನು ದಿವ್ಯಾಳನ್ನ ಹೋಗಿ ಮೀಟ್ ಮಾಡ್ಬೇಕು, ಅವಳನ್ನ ನಾನು ಮದ್ವೆ ಆಗ್ಬೇಕು ಅಂತ ಅವ್ರೆ. ಅವಾಗ ಬಂಟಿ ಹೇಳ್ತಾರೆ, ದಿವ್ಯಾದು ಮದ್ವೆ ಆಗೋಯ್ತು, ನೀನ್ 3 ತಿಂಗಳಿಂದ ಕೋಮಾದಲ್ಲಿದ್ದೆ, ಈಗ ಹೋಗಿ ಏನು ಪ್ರಯೋಜನ ಇಲ್ಲ ಅಂತ. ಗಣೇಶ್ಗೆ ಮತ್ತೆ ಡಿಸಪಾಯಿಂಟ್ ಆಗತ್ತೆ. ಛೇ, ದಿವ್ಯಾ ಎಷ್ಟು ದೊಡ್ಡ ತ್ಯಾಗ ಮಾಡಿದ್ಲು ನನ್ಗೋಸ್ಕರ, ಅವಳ ತ್ಯಾಗಕ್ಕೆ ಕಾರಣ ಆಗಿದ್ದು ನಾನು ಡೈರೆಕ್ಟರ್ ಆಗಬೇಕು ಅನ್ನೋ ಗೋಲು, ಈಗ ನಾನು ಡೈರೆಕ್ಟರ್ ಆಗ್ಲೇಬೇಕು, ಆಗ್ಲೇ ಅವಳ ತ್ಯಾಗಕ್ಕೆ ಒಂದು ಬೆಲೆ, ನಾನು ಹೈದರಾಬಾದ್ಗೆ ಹೋಗಿ ಡೈರೆಕ್ಟರ್ ಆಗ್ತೀನಿ ಅಂತ ಅವತ್ತಿನಿಂದ ಹೈದರಾಬಾದ್ಗೆ ಹೊರಟು ಡೈರೆಕ್ಟರ್ ಆಗ್ಲಿಕ್ಕೆ ಶುರು ಮಾಡ್ತಾರೆ. ಇದಾಗಿ 3 ವರ್ಷಗಳು ಕಳೀತವೆ. ಈಗ ಹೈದರಾಬಾದ್ನಲ್ಲಿದ್ದಾರೆ ನಮ್ಮ ಗಣೇಶ.
ಗಡ್ಡ ಎಲ್ಲ ಬಿಟ್ಬಿಟ್ಟಿದ್ದಾರೆ. 3 ವರ್ಷ ಆದ್ಮೇಲೆ ಇವರು ಡೈರೆಕ್ಟರ್ ಆಗ್ಲಿಕ್ಕೆ ಸಾಧ್ಯ ಆಗಿಲ್ಲ. ಒಂದಿನ ರಾತ್ರಿ ಹಿಂಗೆ ರೋಡ್ ನಲ್ಲಿ ನಡ್ಕೊಂಡ್ ಬರ್ಬೇಕಾದ್ರೆ ಒಂದು ಹುಡುಗಿದು ಸ್ಕೂಟಿ ಕೆಟ್ಟೋಗ್ಬಿಟ್ಟಿರುತ್ತೆ. 3 ಜನ ಹುಡುಗರು ಬಂದು ಅವಳನ್ನ ಚುಡಾಯಿಸ್ತಿರ್ತಾರೆ. ಆಗ ಗಣೇಶ್ ಹೋಗ್ಬಿಟ್ಟು, ಇಲ್ಲಿ ಶೂಟಿಂಗ್ ನಡೀತಾ ಇದೆ, ಈ ಹುಡುಗಿ ಆಕ್ಟಿಂಗ್ ಮಾಡ್ತಾವ್ರೆ, ನೀವ್ ಯಾಕೆ ಬಂದು ಡಿಸ್ಟರ್ಬ್ ಮಾಡ್ತೀರಾ ಅಂತ ಡ್ರಾಮಾ ಕ್ರಿಯೇಟ್ ಮಾಡ್ತಾರೆ. ಸೊ that ಆ ಹುಡುಗಿಯನ್ನ ಈ 3 ಜನದಿಂದ ಸೇವ್ ಮಾಡೋಣ ಅಂತ. ಶೂಟಿಂಗ್ ನಡೀತಿದೆ, ಕ್ಯಾಮ್ರಾಲೆಲ್ಲ ರೆಕಾರ್ಡ್ ಆಗ್ಬಿಡುತ್ತೆ ಅಂತ 3 ಜನ ಹುಡುಗರು ಹೆದರ್ಕೊಂಡು ಓಡೋಗ್ಬಿಡ್ತಾರೆ. ಈಗ ಹುಡುಗಿ ಏನ್ ಡ್ರಾಮಾ ಮಾಡಿದ್ರಿ, ಎಷ್ಟು ಚೆನ್ನಾಗಿ ನನ್ನನ್ನು ಸೇವ್ ಮಾಡಿದ್ರಿ, I am Anu, let's be friends ಅಂತ ಇಬ್ರು ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಲ್ಲಿಗೆ ಅನು ಅಂತ ಮೂವಿಯ ಎರಡನೇ ಹೀರೋಯಿನ್ ನ ಎಂಟ್ರಿ ಆಗತ್ತೆ. ಈ ಅನು ಸಿಕ್ಕಾಪಟ್ಟೆ ಬೋಲ್ಡ್ ಅಂಡ್ ಇಂಡಿಪೆಂಡೆಂಟ್ ಹುಡುಗಿ, ಕಾರ್ಪೊರೇಟ್ ನಲ್ಲಿ ಕೆಲಸ ಮಾಡ್ತಾವ್ರೆ. ಗಣೇಶನ್ನ ಕೇಳ್ತಾರೆ, ಯಾವ ಕಡೆ ಹೊರಟಿದ್ದೀರಾ ನೀವು, ಎಲ್ಲಿಗೆ ಹೋಗ್ಬೇಕು ಅಂತ. ಆಗ ಗಣೇಶ್ ತಮ್ಮ ಕಥೆಯನ್ನ ಹೇಳಲಿಕ್ಕೆ ಶುರು ಮಾಡ್ತಾರೆ. ನಾನು ಇವಾಗ ಊರಿಗೆ ಹೊರಟಿದ್ದೀನಿ, ತುಂಬಾ ದಿನಗಳ ಮುಂಚೆ ಏನೇನೋ ಆಸೆ ಇಟ್ಕೊಂಡು ಹೈದರಾಬಾದ್ಗೆ ಬಂದೆ, ಒಂದು ಪುಟ್ಟ ಮನೆ ಮಾಡ್ಕೊಂಡೆ, ಎಲ್ಲಾ ಡೈರೆಕ್ಟರ್ಗಳ ಹತ್ರ ಅಲ್ದೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲ್ಸಕ್ಕೆ ತಗೊಳ್ಳಿ ಅಂತ. ಬಟ್ ಯಾರು ಕೆಲಸ ಕೊಡ್ಲಿಲ್ಲ, ಮನೆ ಬಾಡಿಗೆನೂ ಕಟ್ಟೋಕ್ಕಾಗ್ಲಿಲ್ಲ, ಬಾಡಿಗೆ ಓನರ್ ಏನ್ ಮಾಡಿದ್ರು, ಮನೆಯಿಂದ ಓಡಿಸ್ಬಿಟ್ರು. ಸೊ ನಾನು ಕಿಟ್ ಬ್ಯಾಗ್ ತಗೊಂಡು ಊರಿಗೆ ಹೋಗೋಣ ಅಂತ ಹೊರಟೆ. ಅಷ್ಟರಲ್ಲಿ ಕಿಟ್ ಬ್ಯಾಗ್ ಅನ್ನು ಯಾರೋ ಕದ್ದು ಬಿಟ್ರು. ಇನ್ನೇನ್ ಮಾಡೋಕ್ ವಿಧಿ ಇಲ್ಲ, ರೈಲ್ ಗಾಡಿ ಹತ್ಕೊಂಡು ವಾಪಸ್ ಊರಿಗೆ ಹೋಗೋಣ ಅಂತ ಹೊರಟಿದ್ದೆ. ಅಷ್ಟರಲ್ಲಿ ನೀವು ಎದುರಿಗೆ ಸಿಕ್ಕಿದ್ರಿ ಅಂತ ಹೇಳ್ತಾರೆ. ಆಗ ಅನು ಹೇಳ್ತಾರೆ, ಈಗ ತುಂಬಾ ಲೇಟ್ ಆಗಿದೆ, ಬೆಳಗ್ಗೆ ಊರಿಗೆ ಹೊರಟವ್ರಂತೆ, ಬನ್ನಿ ನಾನು ದೋಸೆ ಕೊಡಿಸ್ತೀನಿ, ದೋಸೆ ತಿನ್ನಿ, ನಮ್ಮ ಮನೇಲಿ ಮಲಗಿದ್ದು ವಾಪಸ್ ಊರಿಗೆ ಬೆಳಗ್ಗೆ ಹೋಗಿ ಅಂತ. ಇವ್ರಿಗೆ ಬಹಳ ಹಸ್ವಾಗ್ಬಿಟ್ಟಿರುತ್ತೆ. ಅನು ಕೊಡಿಸಿದ ದೋಸೆನ ಚೆನ್ನಾಗಿ ತಿಂತಾರೆ. ಅನು ಮನೆಗೆ ಹೋಗ್ತಾರೆ. ಮನೆಗೆ ಹೋದ್ರೆ ಅನು ಮನೆಯಲ್ಲಿ ಒಬ್ಳೇ ಇರೋದು. ಇವ್ರಿಗೆ ಹಿಂಜರಿಕೆ, ಒಬ್ಳೆ ಮನೆಯಲ್ಲಿ ಇದ್ದಾಳವಳು, ಆಕೆ ಮನೆಯಲ್ಲಿ ನಾನು ಹೆಂಗಿರ್ಲಿ ಅಂತ. ಅನು ಹೇಳ್ತಾರೆ, ಏನ್ ಹೆದರ್ಕೋಬೇಡಿ, ಧೈರ್ಯವಾಗಿರಿ, ನಾನಿದ್ದೀನಿ, ಯಾವ್ದಕ್ಕೂ ಭಯ ಪಡಬೇಡಿ ಅಂತ. ಅವತ್ತಿನ ಬೆಳಗ್ಗೆಗೆ ಅನು ಎದ್ದೊಳಕ್ ಮುಂಚೆನೆ ಇವರು ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಬಿಟ್ಟಿದ್ದಾರೆ. ಅನುಗೆ ಬ್ರೇಕ್ಫಾಸ್ಟ್ ಅನ್ನ ಕೊಟ್ಬಿಟ್ಟು, ಅನು ಸ್ಕೂಟಿ ಕೆಟ್ಟೋಗಿರುತ್ತೆ, ಅದನ್ನ ರಿಪೇರಿ ಮಾಡಿಸ್ಕೊಂಡು ಮನೆ ಮುಂದೆ ತಂದು ನಿಲ್ಲಿಸಿ, ಮೇಡಮ್ ಬ್ರೇಕ್ಫಾಸ್ಟ್ ರೆಡಿ ಇದೆ, ನಿಮ್ ಸ್ಕೂಟಿನೂ ರೆಡಿ ಇದೆ, ಇನ್ನು ನಾನು ಹೊರಡ್ತೀನಿ ಊರಿಗೆ ಅಂತ ಹೇಳಿ ಹೊರಡ್ತಾರೆ. ಅಷ್ಟರಲ್ಲಿ ಅನು ನಾನು ಕೂಡ ಆಫೀಸ್ಗೆ ಹೋಗ್ಬೇಕು, ನಾನು ಬರ್ತೀನಿ ಅಂತ ಹೇಳಿ ಇಬ್ರು ರೈಲ್ವೆ ಸ್ಟೇಷನ್ ಕಡೆ ಹೊರಡ್ತಾರೆ. ದಾರಿಯಲ್ಲಿ ಹೋಗುವಾಗ ಅನು ಹೇಳ್ತಾರೆ, ನೀವು ಬಹಳ ಕಷ್ಟಪಟ್ಟಿದ್ದೀರಿ ಜೀವನದಲ್ಲಿ, ಈ ಕಷ್ಟಗಳು ನಿಮ್ಮನ್ನ ತುಂಬಾ ಉದ್ಧಾರ ಮಾಡ್ತವೆ ಅಂತ. ಗಣೇಶ್ ಹೇಳ್ತಾರೆ, ಅನು ಅವರೇ ನಿಮ್ಮಂತ ಒಳ್ಳೆ ಜನ ನನಗೆ ಸಿಕ್ಕೇ ಇಲ್ಲ ಇಷ್ಟು ದಿನದವರೆಗೂ ಹೈದರಾಬಾದ್ನಲ್ಲಿ, ಎಷ್ಟು ಚೆನ್ನಾಗಿ ಇನ್ಸ್ಪೈರ್ ಮಾಡ್ತೀರಾ, ನಿಮ್ಮಿಂದನೂ ನೂರಾರು ಜನಕ್ಕೂ ಒಳ್ಳೇದಾಗತ್ತೆ ಬಿಡಿ ಅಂತ. ಆಗ ಅನುಗೆ ಅನ್ಸತ್ತೆ, ಇವಾಗ ನಾನೇನಾದ್ರೂ ಈತ ಊರಿಗೆ ಹೋಗೋದನ್ನ ತಡಿದೆ ಹೋದ್ರೆ ಈತನ ಡೈರೆಕ್ಟರ್ ಆಗುವ ಕನಸು ಜೀವನ ಪರ್ಯಂತ ನುಚ್ಚುನೂರಾಗ್ಬಿಡುತ್ತೆ ಅಂತ ಹೇಳಿ ಒಂದು ಪ್ಲಾನ್ ಮಾಡ್ತಾರೆ. ಗಣೇಶ್ ಅವರೇ, ನೀವು ಒಂದು ಕೆಲಸವನ್ನ ಹೈದರಾಬಾದ್ನಲ್ಲಿ ಹುಡ್ಕೊಳ್ಳಿ, ಅಲ್ಲಿವರೆಗೂ ರೆಂಟ್ ಫ್ರೀ ಆಗಿ ನನ್ನ ಮನೆಯಲ್ಲೇ ಇರಿ, ನಿಮ್ ಕೆಲಸ ಸಿಕ್ಕ ನಂತರ ನಾನು ಖರ್ಚು ಮಾಡಿರುವ ದುಡ್ಡನ್ನೆಲ್ಲ ಬಡ್ಡಿ ಸಮೇತ ತಗೊಳ್ತೀನಿ ಅಂತ ಹೇಳ್ತಾರೆ. ಇವ್ರಿಗೆ ಹಿಂಜರಿಕೆ ಇದೆ ಅವಳ ಮನೆಯಲ್ಲಿ ಇರೋದಕ್ಕೆ, ಆದ್ರೂ ಅನು ಬಿಡೋದಿಲ್ಲ. ಸರಿ ಇಷ್ಟೊಂದು ಬಲವಂತ ಮಾಡ್ತಾವ್ರೆ ಅಂತ ಅವ್ರ ಮನೆಯಲ್ಲೇ ಇರ್ಲಿಕ್ಕೆ ಶುರು ಮಾಡ್ತಾರೆ. ಅವತ್ತಿನಿಂದ ಮತ್ತೆ ಕೆಲಸವನ್ನ ಹುಡುಕ್ಲಿಕ್ಕೆ ಶುರು ಮಾಡ್ತಾರೆ. ಎಲ್ಲ ಡೈರೆಕ್ಟರ್ಗಳನ್ನು ಮೀಟ್ ಮಾಡ್ತಾರೆ, ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಮಾಡ್ಕೊಳ್ಳಿ ಅಂತ. ಬಟ್ ಯಾರು ಒಪ್ಪೋದಿಲ್ಲ. ಮತ್ತೆ ರಿಜೆಕ್ಷನ್ ಗಳಿಂದ ಬೇಜಾರಾಗ್ಬಿಟ್ಟವ್ರೆ ಗಣೇಶ್. ಆಗ ಅನು ಹೇಳಿದ ಮತ್ತೊಂದು ಮಾತು ನೆನಪಾಗತ್ತೆ, ನೀನು ಫ್ರೆಶರ್ ಅಂತ ಎಷ್ಟೊಂದ್ ಜನ ರಿಜೆಕ್ಟ್ ಮಾಡ್ಬೋದು, ಆದ್ರೆ ನೀನು ನಿನ್ನನ್ನ ನೀನು ಪ್ರೂವ್ ಮಾಡ್ಬೇಕು, ನಿನಗೆ ಟ್ಯಾಲೆಂಟ್ ಇದೆ ಅಂತ ಪ್ರೂವ್ ಮಾಡ್ಬೇಕು, ಅದನ್ನ ಹೇಗೆ ಮಾಡ್ತೀಯ ಅದು ನಿನ್ನ ಕೈನಲ್ಲಿದೆ ಅಂತ ಹೇಳಿರ್ತಾರೆ. ಅದನ್ನ ನೆನೆಸ್ಕೊಂಡು ಗಣೇಶ ಒಂದು ಸ್ಕ್ರಿಪ್ಟ್ ಬರೀಲಿಕ್ಕೆ ಶುರು ಮಾಡ್ತಾರೆ. ನನ್ನ ಕೈನಲ್ಲಿ ಒಂದು ಸ್ಕ್ರಿಪ್ಟ್ ಇದ್ರೆ ಎಲ್ಲರಿಗೂ ತೋರಿಸಿ ಇದನ್ನ ನನ್ನ ಟ್ಯಾಲೆಂಟ್ ಅನ್ನ ಪ್ರೂವ್ ಮಾಡ್ಬೋದು ಅಂತ ಡಿಸೈಡ್ ಮಾಡ್ತಾ ಸ್ಕ್ರಿಪ್ಟ್ ಬರೀಲಿಕ್ಕೆ ಶುರು ಮಾಡ್ತಾರೆ. ಈ ನಡುವೆ ನಾನು ಆಗ್ಲೇ ಹೇಳ್ದಂತೆ ಅನು ಸಿಕ್ಕಾಪಟ್ಟೆ ಬೋಲ್ಡ್ ಅಂಡ್ ಇಂಡಿಪೆಂಡೆಂಟ್ ಹುಡುಗಿ. ಮನೆಯಲ್ಲೇ ಬೀರ್ ಕುಡಿತಾರೆ. ಒಂದಿನ ಬೀರ್ ಕುಡಿದ್ಬಿಟ್ಟು ನಶೆ ನೆತ್ತಿಗತ್ತು ಬಿಡುತ್ತೆ. ಬುದ್ಧಿ ಸ್ಥಿಮಿತದಲ್ಲೇ ಇಲ್ಲ. ಆದ್ರೂ ಕೂಡ ಗಣೇಶ್ ಅನುದು ಅಡ್ವಾಂಟೇಜ್ ತಗೊಳ್ಳೋದಿಲ್ಲ. ಎಷ್ಟ್ ಚೆನ್ನಾಗಿ ಅನುನ ಮಲಗಿಸಿ ಒದಿಸಿ ಮಲಗಿಸ್ತಾರೆ. ಅವತ್ ಬೆಳಗ್ಗೆ ಅನು ಎದ್ದಿದ ತಕ್ಷಣ ಅವ್ರಿಗೆ ಗೊತ್ತಾಗುತ್ತೆ ಎಷ್ಟು ಒಳ್ಳೆಯವನು ಗಣೇಶ ಅಂತ. ಅನುಗೆ ಲೈಟ್ ಆಗಿ ಗಣೇಶನ ಮೇಲೆ ಲವ್ ಆಗ್ಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ಪಾಸಿಟಿವ್ನೆಸ್ ಕೂಡ ಬೆಳ್ಕೊಂಬಂದಿದೆ. ಈಗ ಗಣೇಶ ಎದ್ದು ಮನೆ ಮೇಲೆ ಎಕ್ಸರ್ಸೈಸ್ ಮಾಡ್ತಿದ್ರೆ ಏರಿಯಾದಲ್ಲಿರೋ ಹುಡುಗಿರೆಲ್ಲ ಗಣೇಶನ್ ನೋಡ್ತಾವ್ರೆ, ಅನು ಉರ್ಕೊಂತಾವ್ರೆ, ನೀನು ಎಕ್ಸರ್ಸೈಸ್ನೆಲ್ಲ ಮನೆ ಒಳಗಡೆ ಮಾಡು, ಹುಡುಗಿರ ಮುಂದೆ ಎಲ್ಲ ಏನ್ ಮಾಡ್ಬೇಡ ಅಂತ. ಈ ನಡುವೆ ಗಣೇಶ್ ಅವರ ಒಬ್ಬ ಓಲ್ಡ್ ಫ್ರೆಂಡ್ ಹೈದರಾಬಾದ್ ನಲ್ಲಿ ಸಿಗ್ತಾರೆ ಗಣೇಶಂಗೆ. ಅವ್ರು ಹೇಳ್ತಾರೆ, ನನ್ಗೆ ಒಬ್ಬ ಪ್ರೊಡ್ಯೂಸರ್ನ ಪರಿಚಯ ಇದೆ, ಅವ್ರ ಹತ್ರ ಹೋಗಿ ನಿನ್ ಕಥೆಯನ್ನ ಹೇಳು ಅಂತ. ಸರಿ ಅಂತ ಗಣೇಶ ಹೊರಡ್ತಾರೆ. ಅನು, ನನ್ನ ಸ್ಕೂಟಿ is very lucky, ಈ ಸ್ಕೂಟಿನ ತಗೊಂಡೋಗು, ಎಲ್ಲ ಕೆಲಸನೂ ಆಗುತ್ತೆ ಅಂತ ಹೇಳಿ ಸ್ಕೂಟಿ ಕೊಟ್ಟು ಕಳಿಸ್ತಾರೆ. ಗಣೇಶ ಸ್ಕೂಟಿ ತಗೊಂಡು ಹೋಗ್ತಾರೆ. ಪ್ರೊಡ್ಯೂಸರ್ ಕರೆಸ್ಬಿಟ್ಟು, ನಿನ್ ಕತೆ ಫುಲ್ಲು ಕೇಳೋಕ್ ನನಗೆ ಟೈಮ್ ಇಲ್ಲ, ಒಂದ್ 5 ನಿಮಿಷದಲ್ಲಿ ನಿನ್ ಕತೆ ಹೇಳಪ್ಪ ಅಂತ ಹೇಳ್ತಾರೆ. ಗಣೇಶ 5 ನಿಮಿಷದಲ್ಲಿ ಸ್ಟೋರಿ ಹೇಳ್ತಾರೆ. ಪ್ರೊಡ್ಯೂಸರ್ಗೆ ಇಷ್ಟ ಆಗುತ್ತೆ, ಸ್ಟೋರಿ ಏನೋ ಚೆನ್ನಾಗಿದೆ, ಒಂದೆರಡು ಸೀನ್ ಅನ್ನ ನೀನ್ ಶೂಟ್ ಮಾಡ್ಕೊಂಡು ಬಾ, ಆಮೇಲೆ ನಿನ್ಗೆ ಚಾನ್ಸ್ ಕೊಡೋದು ಬೇಡವೋ ಅಂತ ಡಿಸೈಡ್ ಮಾಡ್ತೀನಿ ಅಂತ. ಸರಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ ಗಣೇಶ. ಅಷ್ಟರಲ್ಲಿ ಗಣೇಶನ್ ಫ್ರೆಂಡ್ ಕಾಲ್ ಮಾಡ್ತಾರೆ, ಫಿಲಂ ನಗರಲ್ಲಿ ಒಂದು ಆಡ್ ಶೂಟ್ ನಡೀತಾ ಇದೆ, ಬರ್ತೀಯನಪ್ಪ ಇಲ್ಲಿಗೆ ಅಂತ. ತಕ್ಷಣ ಹೋಗ್ತಾರೆ ಗಣೇಶ್ ಅಲ್ಲಿಗೆ. ಆಡ್ ಶೂಟ್ ಮಾಡೋಕೆ ಡೈರೆಕ್ಟ್ರು ಬಾಂಬೆಯಿಂದ ಬಂದವ್ರೆ. ಆವಯ್ಯ ಸಿಕ್ಕಾಪಟ್ಟೆ ಗಾಂಚಲಿವಯ್ಯ. ಶೂಟಿಂಗ್ ಸೆಟ್ ನಲ್ಲಿ ಒಂದೊಳ್ಳೆ ನೀರಿನ ಬಾಟ್ಲು ತರಿಸಿಲ್ಲ ಅಂತ ಶೂಟಿಂಗ್ ನ ಕ್ಯಾನ್ಸಲ್ ಮಾಡಿ ಹೋಗ್ಬಿಡ್ತಾರೆ. ಈಗ ಈ ಶೂಟಿಂಗಿಗೆ ಒಬ್ಬ ಮಾಡೆಲ್ ಅನ್ನ ಬುಕ್ ಮಾಡಿದರೆ ಆ ಮಾಡೆಲ್ದು ಬೇರೆ ದಿನ ಡೇಟ್ ಸಿಕ್ಕಿಲ್ಲ. ಈ ಕಾರಣದಿಂದ ಬೇರೆ ಯಾರಾದ್ರೂ ಈ ಆಡ್ ಅನ್ನ ಶೂಟ್ ಮಾಡಬೇಕು, ಡೈರೆಕ್ಟ್ ಮಾಡಬೇಕು ಅಂತ ಆಡ್ ಫಿಲಂ ಪ್ರೊಡ್ಯೂಸರು ಡಿಸೈಡ್ ಮಾಡ್ತಾರೆ. ಬಟ್ ಯಾರಿಗೆ ಚಾನ್ಸ್ ಕೊಡೋದು, ಸಿಕ್ಕಿದ್ದೆ ಚಾನ್ಸು ಅಂತ ಗಣೇಶ ಅಪ್ಲೈ ಮಾಡ್ತಾರೆ, ನಾನು ಇದನ್ನ ಶೂಟ್ ಮಾಡ್ತೀನಿ ಅಂತ. ಬಟ್ ಪ್ರೊಡ್ಯೂಸರ್ ಹೇಳ್ತಾರೆ, ನಿನ್ಗೇನು ಇದೇ ಇಲ್ವಲ್ಲಪ್ಪ, ಏನದು ಎಕ್ಸ್ಪೀರಿಯನ್ಸು, ಏನ್ ಶೂಟ್ ಮಾಡ್ತೀಯ ಅಂತ. ಬಟ್ ವಿಧಿ ಇಲ್ದಲೆ ಸರಿ ಒಂದ್ಸಲ ಶೂಟ್ ಮಾಡಿ ನೋಡು, ಇಷ್ಟ ಆದ್ರೆ ಮುಂದಕ್ಕೆ ನೋಡೋಣ ಅಂತ ಹೇಳ್ತಾರೆ. 1 ಅವರ್ ಟೈಮ್ ಕೊಡಿ, ಒಂಚೂರು ಸ್ಕ್ರಿಪ್ಟ್ ಬರಿತೀನಿ ಆಡ್ ಫಿಲಮ್ಗೆ ಅಂತ ಹೇಳ್ಬಿಟ್ಟು 1 ಅವರ್ ಟೈಮ್ ತಗೊಂಡು ಅಡ್ವರ್ಟೈಸ್ಮೆಂಟ್ಗೆ ಸ್ಕ್ರಿಪ್ಟ್ ಅನ್ನ ಬರೀತಾರೆ. ಬಟ್ ಶೂಟಿಂಗ್ ಮಾಡೋಕೆ ಮಾಡೆಲ್ ಬೇಕಲ್ಲ, ಆ ಕಾಸ್ಟ್ಲಿ ಮಾಡೆಲ್ ನ ಕರ್ಸಿದ್ರೆ ಈ ಡಬ್ಬಾ ಡೈರೆಕ್ಟರ್ ಹತ್ರ ಎಲ್ಲ ನಾನು ಶೂಟಿಂಗ್ ಮಾಡಿಸ್ಕೊಳ್ಳೋದಿಲ್ಲ, ನನಗೆ ಬಾಂಬೆ ಡೈರೆಕ್ಟರ್ ಬೇಕು ಅಂತ ಆ ಹುಡುಗಿ ಹೇಳ್ತಾಳೆ. ಪ್ರೊಡ್ಯೂಸರ್ಗೆ ಮತ್ತೆ ತಲೆ ಕೆಟ್ಟೋಗುತ್ತೆ, ಈಗ ಬೇರೆ ಯಾವ ಮಾಡೆಲ್ ಅನ್ನ ಕರ್ಸೋದು ಅಂತ. ಆಗ ಗಣೇಶ ಡಿಸೈಡ್ ಮಾಡ್ತಾರೆ ಅನುನ ಕರ್ಸೋಣ ಅಂತ. ಅಂಡ್ ಅನುಗೆ ಸೀರೆ ಉಡಿಸ್ಬಿಟ್ಟು ಆಡ್ ಫಿಲಮ್ ಅನ್ನ ಶೂಟ್ ಮಾಡ್ತಾರೆ. ಬೇಸಿಕಲಿ ಕಾನ್ಸೆಪ್ಟ್ ಏನು ಅಂದ್ರೆ, ಈ ಪ್ರೊಡ್ಯೂಸರು ಸೀರೆಗಳನ್ನ ಸೆಲ್ ಮಾಡ್ತಿದ್ದಾರೆ, ಸೀರೆಗಳನ್ನ ಫೋಕಸ್ ಮಾಡ್ತಾ ಅದನ್ನ ಜಾಸ್ತಿ ಸೇಲ್ ಆಗುವಂತೆ ಅಡ್ವರ್ಟೈಸ್ಮೆಂಟ್ ಶೂಟ್ ಮಾಡಬೇಕು. ಅನುಗೆ ಸೀರೆ ಹಾಕ್ಸಿ ಇವ್ರ ಪ್ಲಾನ್ ಪ್ರಕಾರ ಅಡ್ವರ್ಟೈಸ್ ಅನ್ನ ಶೂಟ್ ಮಾಡ್ತಾರೆ. ಆಡ್ ರಿಲೀಸ್ ಕೂಡ ಆಗುತ್ತೆ. ಸೀರೆಗಳ ಸೇಲ್ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಡುತ್ತೆ. ಪ್ರೊಡ್ಯೂಸರ್ ಸಿಕ್ಕಾಪಟ್ಟೆ ಖುಷಿ ಪಟ್ಬಿಟ್ಟು thank you so much ಅಂತ ಕೈ ತುಂಬಾ ದುಡ್ಡು ಕೊಡ್ತಾರೆ. ಫುಲ್ ಖುಷಿ ಆಗ್ಬಿಡ್ತಾರೆ ಗಣೇಶ. ಈ ಖುಷಿನ ಅನು ಜೊತೆನೂ ಹಂಚ್ಕೊಳ್ತಾರೆ. ನಿನ್ನಿಂದನೇ ಇಷ್ಟೆಲ್ಲ ಸಕ್ಸಸ್ ನನಗೆ ಸಿಕ್ಕಿದ್ದು ಅಂತ ಅನುಗೆ ಹೇಳ್ತಾರೆ. ಅನುಗೂ ಖುಷಿ ಆಗತ್ತೆ. ಅಂಡ್ ಇಬ್ಬರ ಫ್ರೆಂಡ್ಶಿಪ್ ಇನ್ನೂ ಗಾಢವಾಗಿ ಬೆಳೆಯುತ್ತೆ. ಇದೇ ಗ್ಯಾಪ್ ನಲ್ಲಿ ಅನುನ ಒಂದಷ್ಟು ಹುಡುಗರು ರೇಗಿಸ್ತಿರ್ತಾರೆ. ಫೈಟ್ ಆಡ್ಬಿಟ್ಟು ಅನುನ ಸೇವ್ ಕೂಡ ಮಾಡ್ತಾರೆ ನಮ್ ಗಣೇಶ.
ಅಂಡ್ ಗಣೇಶಂಗೂ ಅನುನ ನೋಡಿ ನೋಡಿ ಸ್ವಲ್ಪ ಪ್ರೀತಿ ಹುಡ್ತಾ ಇದೆಯೇನೋ ಅಂತ ನಮ್ಗೆ ಅನ್ನಿಸ್ತಾ ಇದೆ. ಇದಾದ ಮೇಲೆ ಇವ್ರು ಶೂಟ್ ಮಾಡಿದಾರಲ್ಲ ಆಡು, ಅದನ್ನ ಪ್ರೊಡ್ಯೂಸರ್ಗೆ ಅಂದ್ರೆ ಮೂವಿ ಪ್ರೊಡ್ಯೂಸರ್ಗೆ ಕಳಿಸ್ತಾರೆ ನಮ್ ಗಣೇಶ. ಮೂವಿ ಪ್ರೊಡ್ಯೂಸರ್ ಫುಲ್ಲು ಖುಷಿ ಆಗ್ಬಿಡ್ತಾರೆ. ನೀವು ಡೈರೆಕ್ಟ್ ಮಾಡಿರುವ ಆಡ್ ಸಖತ್ತಾಗಿದೆ, ಸೊ ನೀವು ಹೇಳಿದ ಕಥೆಯನ್ನ ಮೂವಿ ಮಾಡ್ಲಿಕ್ಕೆ ನಾನು ರೆಡಿ ಆಗಿದ್ದೀನಿ, ದುಡ್ಡು ಹಾಕ್ಲಿಕ್ಕೆ ನಾನು ರೆಡಿ ಆಗಿದ್ದೀನಿ, ತಗೊಳ್ಳಿ ಅಡ್ವಾನ್ಸು ಅಂತ ಒಂದು ಚೆಕ್ ಬರ್ದು ಕೊಟ್ಬಿಡ್ತಾರೆ. ದುಡ್ಡು ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ಮೂವಿಯನ್ನ ಸಖತ್ತಾಗಿ ಮಾಡಿ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಗಣೇಶಂಗೆ ಸಿಕ್ಕಾಪಟ್ಟೆ ಖುಷಿ ಆಗತ್ತೆ. ಶೂಟಿಂಗ್ ಶುರುವಾಗತ್ತೆ. ಪ್ರತಿ ಹಂತದಲ್ಲೂ ಗಣೇಶನ್ ಜೊತೆ ಅನು ಅವರು ನಿಂತಿದ್ದಾರೆ, ಬೆನ್ನೆಲುಬಾಗಿ ನಿಂತಿದ್ದಾರೆ. ಸಕ್ಸಸ್ಫುಲ್ ಆಗಿ ಶೂಟಿಂಗ್ ಮುಗಿಯತ್ತೆ, ಎಡಿಟಿಂಗು ಮುಗಿಯತ್ತೆ. ಮೂವಿ ರಿಲೀಸ್ ಡೇಟ್ ನಾಳೆ ಬಂದಿದೆ. ಒಂದು ದಿನ ಮುಂಚೆ ಹತ್ರದವ್ರಿಗೆಲ್ಲ ಮೂವಿ ತೋರ್ಸೋಕೆ ರೆಡಿ ಆಗಿದ್ದಾರೆ ಗಣೇಶ. ಮೊದಲು ಅನುಗೆ ಇನ್ವಿಟೇಷನ್ ಅನ್ನ ಕೊಡ್ತಾರೆ. ಅನು ಹೇಳ್ತಾರೆ, I am very sorry Ganesha, ಅವತ್ತಿನಿಂದ ನಿನ್ ಜೊತೆಲಿದ್ದೆ, ಬಟ್ ಇವತ್ತು ಮೂವಿ ರಿಲೀಸ್ ಆಗೋದನ್ನ ನೋಡ್ಲಿಕ್ಕೆ ನಾನು ಇರೋದಿಲ್ಲ. ಚೆನ್ನೈನಲ್ಲಿ ಅರ್ಜೆಂಟ್ ಪ್ರಾಜೆಕ್ಟ್ ವರ್ಕ್ ಇದೆ, ಅದಕ್ಕೋಸ್ಕರ ನಾನು ಅಲ್ಲಿಗೆ ಹೋಗ್ಬೇಕಿದೆ. ಮೂವಿ ರಿಲೀಸ್ ಆದ ನಂತರ ಮೂವಿ ನೋಡ್ತೀನಿ ಅಂತ ಹೇಳಿ ಆಲ್ the very best ಅಂತ ಹೇಳಿ ಗಣೇಶನ ಒಂದ್ಸಲ ಹಗ್ ಮಾಡಿ ಅಲ್ಲಿಂದ ಹೋಗ್ಬಿಡ್ತಾರೆ. ಸರಿ, ಗಣೇಶ ಮೂವಿ ರಿಲೀಸ್ಗೆ ಹೋಗ್ತಾರೆ. ಮೂವಿ ರಿಲೀಸ್ ಆಗತ್ತೆ, ಜನಗಳಿಂದ ಒಳ್ಳೆ ಪ್ರತಿಕ್ರಿಯೆ ಬಂದಿದೆ. ಮೀಡಿಯಾದವರೆಲ್ಲ ಫುಲ್ಲು ಪ್ರೈಸ್ ಮಾಡ್ತಾರೆ ಗಣೇಶನ್ನ. ಗಣೇಶ ಆಕಾಶದಲ್ಲಿ ತೇಲಾಡ್ತವ್ರೆ. ಅಷ್ಟರಲ್ಲಿ ಅವ್ರಿಗೆ ಒಂದು ಕಾಲ್ ಬರುತ್ತೆ. ಯಾರು ಕಾಲ್ ಮಾಡೋದು? ಬಂಟಿ. ದಿವ್ಯಾ ನಿನ್ನನ್ನು ಮೀಟ್ ಆಗ್ಬೇಕಂತೆ, ಬಾರಪ್ಪ ಅಂತ ಬಂಟಿ ಹೇಳ್ತಾರೆ. ಸೊ ಮೂವಿ ಸ್ಟಾರ್ಟಿಂಗ್ ನಲ್ಲಿ ಪ್ರೆಸ್ ಮೀಟ್ ಅನ್ನ ಬಿಟ್ಟು ಏರೋಪ್ಲೇನ್ ಹತ್ಕೊಂಡು ವಾಪಸ್ ಹೋಗ್ತಾರಲ್ಲ, ಅದೇ ಸೀನ್ ಇಲ್ಲಿ ಕಂಟಿನ್ಯೂ ಆಗುತ್ತೆ. ಈಗ ಗಣೇಶ ತನ್ನ ಊರಿಗೆ ವಾಪಸ್ ಬಂದಿದ್ದಾರೆ. ಊರಿನ ಕಡಲ ತೀರದಲ್ಲಿ ಹೋಗಿ ದಿವ್ಯಾ ಕೂತವ್ರೆ. ದಿವ್ಯಾನ ನೋಡ್ಬಿಟ್ಟು ಇವರು ಓಡೋಡ್ ಹೋಗ್ತಾರೆ ದಿವ್ಯಾ ಹತ್ರಕ್ಕೆ. ದಿವ್ಯಾ, ನಿನ್ನ ಮೀಟ್ ಆಗ್ಬೇಕು ಅಂದಿದ ತಕ್ಷಣ ಓಡೋಡ್ ಬಂದೆ, ಆ ಸಕ್ಸಸ್ನೆಲ್ಲ ಬಿಟ್ಬಿಟ್ಟು ಇಲ್ಲಿಗೆ ಓಡ್ ಬಂದೆ. ನಿನ್ನ ನೋಡಿದ ತಕ್ಷಣ ನನ್ನ ಹೃದಯ ಡ್ಯಾನ್ಸ್ ಆಡ್ತಿದೆ ಒಳೊಳಗೆ, ಏನ್ ಮಾತಾಡ್ಬೇಕು ಮಾತಾಡು ಅಂತ ಕೇಳ್ತಾವ್ರೆ. ಬಟ್ ದಿವ್ಯಾ ಏನು ಮಾತಾಡ್ತಿಲ್ಲ, ಸೈಲೆಂಟ್ ಆಗಿ ಕೂತವ್ರೆ. ಯಾಕೆ ಮಾತಾಡ್ತಿಲ್ಲ, ಅಟ್ಲೀಸ್ಟ್ ನನಗೆ ಕ್ಷಮಿಸಿದೀನಿ ಅಂತಲಾದ್ರೂ ಹೇಳು, ನನ್ನ ಕಡೆ ನೋಡು ಅಂತ ಹೇಳ್ತಾವ್ರೆ ಗಣೇಶ. ಬಟ್ ದಿವ್ಯಾ ಇವ್ರ ಕಡೆ ನೋಡ್ತಾನೂ ಇಲ್ಲ, ಮಾತಾಡ್ತಾನೂ ಇಲ್ಲ, ಸುಮ್ಮನ್ ಕೂತವ್ರೆ ತೆಪ್ಪಗ್ ಸೈಲೆಂಟ್ ಆಗಿ. ಇವ್ರು ನಾಲ್ಕೈದು ಸಲ ಕೂಗ್ತಾರೆ ದಿವ್ಯಾ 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 ಅಂತ. ಅಷ್ಟರಲ್ಲಿ ಒಬ್ಬ ನರ್ಸ್ ಅಲ್ಲಿಗೆ ಬರ್ತಾರೆ, ಬಂಟಿ ಕೂಡ ಅಲ್ಲಿಗೆ ಬರ್ತಾರೆ. ಅಲ್ಲಿ ದಿವ್ಯಾ ಫ್ರೆಂಡ್ ಭವ್ಯ ಕೂಡ ಬಂದವ್ರೆ. ಭವ್ಯ ಹೇಳ್ತಾರೆ, ದಿವ್ಯಾನ ನೀನ್ ಎಷ್ಟು ಮಾತಾಡ್ಸಿದ್ರು ಮಾತಾಡೋದಿಲ್ಲ, ನೀನ್ ಅವತ್ ನೋಡಿದ ದಿವ್ಯಾನೇ ಬೇರೆ, ಇವತ್ ನೋಡಿದ ದಿವ್ಯಾನೇ ಬೇರೆ ಅಂತ ಹೇಳ್ತಾರೆ. ಇಷ್ಟು ಹೇಳಿ ಅವತ್ತು ಮದುವೆ ದಿನ ಏನಾಯ್ತು ಅಂತ ಫ್ಲಾಶ್ ಬ್ಯಾಕ್ ಕರ್ಕೊಂಡು ಹೋಗ್ತಾರೆ. ಗಣೇಶ್ ಅಂಕಲ್ಗೆ ಯಾರೋ ತಲೆ ಮೇಲೆ ಹೊಡೆದ್ಬಿಟ್ರು ಅಂತ ದಿವ್ಯಾ ಅವ್ರ ಅಕ್ಕನ ಮಗಳು ದಿವ್ಯಾಗೆ ಬಂದ್ ಹೇಳ್ತಾಳೆ. ಗಣೇಶಂಗೆ ಏನೋ ಆಗೋಯ್ತು ಅಂತ ತಾಳಿನೂ ಕಟ್ಟಿಸ್ಕೊಳ್ದಲ್ಲೇ ಎದ್ದು ಓಡ್ ಬರ್ತಿದ್ದಾರೆ ದಿವ್ಯಾ. ಆಗ ಕಾಳಿ ದಿವ್ಯಾನ ತಡೆದು ಬಿಟ್ಟು ಮದುವೆ ಬಿಟ್ಬಿಟ್ಟು ಓಡೋಗ್ತಿದ್ಯಾ ಅಂತ ದಿವ್ಯಾ ಕಪಾಳಕ್ಕೆ ಹೊಡೆದ್ ಬಿಡ್ತಾನೆ. ದಿವ್ಯಾ ಅವ್ರ ಅಮ್ಮಂಗೆ ಕೋಪ ಬಂದ್ಬಿಡುತ್ತೆ, ನನ್ನ ಮಗಳಿಗೆ ಹೊಡಿತೀಯಾ ಅಂತ ವಾಪಸ್ ಕಪಾಳಕ್ಕೆ ಹೊಡಿತಾಳೆ ಕಾಳಿದಕ್ಕೆ. ನನ್ಗೆ ಹೊಡಿತೀಯ, ನಿನ್ ಮಗಳಿಗೆ ಸರಿಯಾಗಿ ಬುದ್ಧಿ ಕಲ್ಸಿಲ್ಲ ಅವಳು, ಅವನ್ ಯಾವನ್ ಜೊತೆ ನಾವು ಓಡಾಕ್ತಾಳೆ ಈಗ ಹಂಗೆ ಹಿಂಗೆ ಅಂತ ಬೈಕ್ ಬಂದಿದ್ದೆಲ್ಲ ಮಾತಾಡ್ತಾವಳನೆ. ಆಗ ದಿವ್ಯಾ ಅವ್ರ ಅಮ್ಮಂಗೆ ಕೋಪ ಬಂದ್ಬಿಡುತ್ತೆ, ನೀನ್ ಇಂಥ ಥರ್ಡ್ ಕ್ಲಾಸ್ ಒಂದ್ ಗೊತ್ತಿಲ್ಲ, ನಿಮ್ಮ ಅಪ್ಪಂಗೆ ಪ್ರಾಮಿಸ್ ಮಾಡ್ಬಿಟ್ಟಿದ್ದೆ ನಾನು, ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡ್ತೀನಿ ನಿನ್ಗೆ ಅಂತ. ನೀನ್ ನನ್ನ ಮಗಳ ಮೇಲೆ ಲವ್ ಇಲ್ಲ ನಿನ್ಗೆ ಕಳ್ಳನ ಮಗನೇ. ಗಣೇಶ ಅಟ್ಲೀಸ್ಟ್ ಲವ್ ಮಾಡ್ತಾವನೆ, ಅವಳ ಜೊತೆನೆ ಮದುವೆ ಆಗ್ಲಿ ಇವಳು, ಹೋಗು ದಿವ್ಯಾ ಗಣೇಶನೇ ಮದುವೆ ಆಗು ಅಂತ ಅವ್ರಮ್ಮ ಹೇಳ್ಬಿಡ್ತಾರೆ. ದಿವ್ಯಾ ಅಲ್ಲಿಂದ ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಕಾಳಿ ಅದೆಂಗ್ ಹೋಗ್ಬಿಡ್ತಾಳೆ ನೋಡ್ತೀನಿ ನಾನು ಅಂತ ಅವಳನ್ನ ಹಿಡ್ಕೊಳಕ್ ಹೋಗ್ತಾನೆ. ಆಗ ದಿವ್ಯಾ ಅವರಮ್ಮ ತಡೀತಾರೆ. ನನ್ನೇ ತಡಿತೀಯ ಅಂತ ದಿವ್ಯಾ ಅವ್ರ ಅಮ್ಮನ ಕಪ್ಪಾಳಕ್ ಹೊಡೆದು ಬಿಡ್ತಾನೆ ಕಾಳಿ. ದಿವ್ಯಾ ಅವರಮ್ಮ ಕೆಳಗ್ ಬಿದ್ಬಿಡ್ತಾರೆ. ಕೆಳಗ್ ಬಿದ್ದಾಗ ದೀಪದ ಕಂಬ ತಲೆಗೆ ಚುಚ್ಬಿಟ್ಟು ಅವ್ರು ಸತ್ತೋಗ್ಬಿಡ್ತಾರೆ. ಈ ಕಡೆ ದಿವ್ಯಂಗೆ ಇದು ಗೊತ್ತಿಲ್ಲ. ಆಚೆ ಬಂದವ್ರೆ ಗಣೇಶನ್ನ ಬಂಟಿ ಎತ್ಕೊಂಡು ಹಾಸ್ಪಿಟ್ಲ್ಗೆ ಹೋಗ್ತಿರೋದನ್ನ ನೋಡ್ತಾರೆ. ಗಣೇಶನ ಆ ಪರಿಸ್ಥಿತಿಯಲ್ಲಿ ನೋಡಿ ಅವ್ರಿಗೆ ಶಾಕ್ ಆಗ್ಬಿಡುತ್ತೆ. ಅಷ್ಟರಲ್ಲಿ ದಿವ್ಯಾ ಅವ್ರ ಅಕ್ಕ ಬಂದು ಹೇಳ್ತಾರೆ ಅಮ್ಮ ಸತ್ತೋಗ್ಬಿಟ್ರು ಅಂತ. ದಿವ್ಯಾಗೆ ಮತ್ತೊಂದು ಶಾಕ್. ವಾಪಸ್ ಹೋಗ್ತಾರೆ. ಅವ್ರ ಅಮ್ಮ ರಕ್ತದ ಮಡುವಿನಲ್ಲಿ ಬಿದ್ದಿದ್ದಾರೆ. ಅವರ ಬ್ರೈನ್ಗೆ ತಡ್ಕೊಳಕ್ಕಾಗೋದಿಲ್ಲ, ಸಿಕ್ಕಾಪಟ್ಟೆ ಶಾಕ್ ಆಗ್ಬಿಡುತ್ತೆ. ಶಾಕ್ ನಿಂದ ಆಕೆಯ ಬ್ರೈನ್ ವರ್ಕ್ ಮಾಡೋದನ್ನೇ ನಿಲ್ಲಿಸ್ಬಿಡುತ್ತೆ. ಆ ಕಡೆ ಅವ್ರ ಅಮ್ಮನ್ ಸಾಯಿಸ್ಬಿಟ್ಟ ಅಂತ ಕಾಳಿನ ಪೊಲೀಸ್ನವರು ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಸೊ ದಿವ್ಯಾ ಕೂಡ ಮದ್ವೆ ಆಗಿಲ್ಲ, ಆದ್ರೆ ಶಾಕ್ ನಿಂದ ಅವರ ಆರೋಗ್ಯ ಹದಗೆಟ್ಟಿದೆ. ಈ ವಿಚಾರವನ್ನ ಬಂಟಿಗೆ ಹೇಳಿರ್ತಾರೆ ಭವ್ಯ ಅವರು, ದಿವ್ಯಾದು ಮದ್ವೆ ಆಗಿಲ್ಲ, ಶಾಕ್ ನಲ್ಲಿದ್ದಾರೆ ಅಂತ. ಬಟ್ ಬಂಟಿ ಈ ವಿಚಾರವನ್ನ ಗಣೇಶನ್ಗೆ ಹೇಳಿಲ್ಲ, ದಿವ್ಯಾದು ಮದ್ವೆ ಆಗ್ಬಿಟ್ಟಿದೆ ಅಂತ ಹೇಳಿದ್ದಾರೆ. ಗಣೇಶನ್ಗೆ ಕೋಪ ಬರುತ್ತೆ, ಬಂಟಿ ಕಪ್ಪಾಳಕ್ ಹೊಡಿತಾರೆ, ಯಾಕೋ ಹೇಳಿಲ್ಲ ನೀನ್ ನಿಜ ಮದ್ವೆ ಆಗಿದೆ ಅಂತ ಯಾಕೋ ಸುಳ್ಳು ಹೇಳ್ದೆ ಅಂತ. ಆಗ ಬಂಟಿ ಹೇಳ್ತಾರೆ, ನೋ ನೋ ನೋ, ನಿನ್ ಪರಿಸ್ಥಿತಿನ ಅರ್ಥನೇ ಮಾಡ್ಕೊಂತಿಲ್ಲ ಕಣೋ, ಡಾಕ್ಟರ್ ಅವತ್ ಹೇಳಿದ್ರು ನೀನು ಕೋಮಾದಿಂದ 3 ತಿಂಗಳಾದ ಮೇಲೆ ಹೊರಗಡೆ ಬಂದಿದ್ಯಾ, ಮತ್ತೆ ಯಾವ್ದಾದ್ರು ಶಾಕಿಂಗ್ ಸಂಗತಿಯನ್ನ ನಿನ್ಗೆ ಹೇಳಿದ್ರೆ ನೀನು ಮತ್ತೆ ಕೋಮಾಗ್ ಹೋಗುವ ಡೇಂಜರ್ ಇದೆ ಅಂತ. ಈ ಕಾರಣದಿಂದ ದಿವ್ಯಾ ಶಾಕ್ ನಲ್ಲಿದ್ದಾಳೆ ಅನ್ನುವ ವಿಚಾರ ನಿನ್ಗೆ ಹೇಳಿದ್ರೆ ನಿನ್ನ ಆರೋಗ್ಯ ಎಲ್ಲಿ ಹದಗೆಡುತ್ತೋ ಅಂತ ನಾನು ಸುಳ್ಳು ಹೇಳ್ದೆ ಅಂತಾರೆ. ಗಣೇಶನ್ಗೆ ಈಗ ಫುಲ್ ಫೀಲ್ ಆಗ್ತಿದೆ, ನನ್ನಿಂದ ದಿವ್ಯಾಗೆ ಈ ಪರಿಸ್ಥಿತಿ ಬಂತಲ್ಲ ಅಂತ. ಬಂಟಿ ಹೇಳ್ತಾರೆ, ನಾನು ಈಗಲೂ ನಿನ್ಗೆ ಈ ವಿಚಾರವನ್ನ ಹೇಳ್ತಿರ್ಲಿಲ್ಲ, ಬಟ್ ಈ ವಿಚಾರವನ್ನ ನಿನ್ಗೆ ಹೇಳುವಂತೆ ಮಾಡಿದ್ದು ಅನು ಅಂತ. ಬೈ the way, ಒಂದ್ಸಲ ಅನು ಕೇಳಿರ್ತಾರೆ, ನಿನ್ ಮೂವಿ ಸ್ಟೋರಿಯನ್ನ ಕೇಳ್ತಿದ್ರೆ ಇದು ನಿಜ ಘಟನೆ ಅನ್ನಿಸ್ತಿದೆ ನನ್ಗೆ, ನೀನ್ ಯಾರನ್ನಾದ್ರೂ ಲವ್ ಮಾಡಿದ್ದೇನಪ್ಪ ಗಣೇಶ ಅಂತ. ಆಗ ಗಣೇಶ ಹೌದು, ಒಂದಾನೊಂದು ಕಾಲದಲ್ಲಿ ನಾನು ದಿವ್ಯಾ ಅನ್ನೋಳನ್ನ ಲವ್ ಮಾಡಿದ್ದೆ ಅಂತ ಹೇಳ್ತಾರೆ. ಸೊ ಅನು ಅವರು ಬಂಟಿನ ಹುಡ್ಕೊಂಡು ದಿವ್ಯಾ ಕಥೆಯನ್ನ ಕೇಳಿ ದಿವ್ಯಾ ಮತ್ತೆ ಗಣೇಶನ ಒಂದ್ ಮಾಡ್ಬೇಕು ಅಂತ ಡಿಸೈಡ್ ಮಾಡೋರೆ. ಚೆನ್ನೈಗೆ ಹೋಗ್ತೀನಿ ಅಂತ ಸುಳ್ಳು ಹೇಳ್ಬಿಟ್ಟು ಗಣೇಶನ ಊರಿಗೆ ಬಂದವ್ರೆ. ಬಂದ ಮೇಲೆ ದಿವ್ಯಾಗೆ ಏನೇನಾಯ್ತು ಅಂತ ಡಾಕ್ಟರ್ನೆಲ್ಲ ಕನ್ಸಲ್ಟ್ ಮಾಡ್ತಾರೆ. ದಿವ್ಯಾ ಆಗಾಗ ಒಂದು ಮಾತು ಹೇಳ್ತಿರ್ತಾರೆ, ಗಣೇಶ ಅಲ್ಲಿ ನನಗೆ ಗಣೇಶ ಬೇಕು ಅಂತ. ಬ್ರೈನ್ ಶಾಕ್ ನಲ್ಲಿದ್ರು ಕೂಡ ಗಣೇಶನ ನೆನ್ಪಿಟ್ಕೊಂಡಿದೆ. ಗಣೇಶನ್ ಜೊತೆ ದಿವ್ಯಾ ಒಂದಾದ್ರೆ ಆಕೆ ನಾರ್ಮಲ್ ಪರಿಸ್ಥಿತಿಗೆ ಹಿಂದಿರುಗಬಹುದು ಅಂತ ಡಾಕ್ಟರ್ ಹೇಳಿರ್ತಾರೆ. ಸೊ ಈ ಕಾರಣದಿಂದ ಅನು ಗಣೇಶನ ಮತ್ತೆ ವಾಪಸ್ ಕರ್ಸೋರೆ. ನೀವಿಬ್ರು ಎಂದೆಂದು ಜೊತೆಗಿರ್ಬೇಕು, ನನಗ್ ಕೂಡ ನೀನ್ ಇಷ್ಟ, ಆದ್ರೆ ನಿಂದು ಮತ್ತೆ ದಿವ್ಯಾದು ಎವರ್ ಗ್ರೀನ್ ಲವ್ ಸ್ಟೋರಿ, ನೀವಿಬ್ರು ಯಾವತ್ತು ಜೊತೆಗಿರ್ಬೇಕು ಅಂತ ಹೇಳಿ ಇಬ್ಬರನ್ನು ಒಂದು ಮಾಡಿ ಅಲ್ಲಿಂದ ಹೋಗ್ಬಿಡ್ತಾರೆ ಅನು ಅವರು. ಅಂಡ್ ಗಣೇಶ ಇನ್ಯಾವತ್ತು ನಿನ್ನನ್ನು ಬಿಟ್ಟು ಹೋಗಲ್ಲ ಅಂತ ದಿವ್ಯಾಗೆ ಪ್ರಾಮಿಸ್ ಮಾಡ್ತಾ ಆಕೆಯನ್ನ ಮರಳಿ ನಾರ್ಮಲ್ ಸ್ಥಿತಿಗೆ ತರುವತ್ತ ಪ್ರಯತ್ನ ಕೇಳಿತಾರೆ. ಅಲ್ಲಿಗೆ ಮೂವಿ ಎಂಡ್ ಆಗುತ್ತೆ. Thank you so much watching. Take care, bye. Jai Hind, Jai Karnataka.